ಪರಿಶಿಷ್ಟ ಜಾತಿಗಳ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧವಾದ ಅಧಿಕಾರ ಇದೆ ಎಂದು ಸುಪ್ರೀಂಕೋರ್ಟ್ ನೀಡಿರುವ ತೀರ್ಪನ್ನ ಬೇಗ ಜಾರಿ ತರಬೇಕು ಅಂತ ನಮ್ಮ ಆಗ್ರಹ ಸರ್. ಏನು ಪರಿಶಿಷ್ಟ ಜಾತಿಗಳಲ್ಲಿ ಏನು 101 ಉಪಜಾತಿಗಳಿವೆ, ಆ 101 ಉಪಜಾತಿಗಳಿಗೂ ಸಮಾನಾಂತರವಾದಂಥ ಆ ಮೀಸಲಾತಿಯನ್ನ ಕೊಡಬಹುದು, ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಏನು ಮಾನ್ಯ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಆಗಸ್ಟ್ 1, 2024ರಲ್ಲಿ, ಅದ್ರ ತಕ್ಕಂತೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ ನಮ್ಗೆ ಸಮಾನಾಂತರವಾಗಿ ನಮ್ಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಇನ್ನು ಮೀನಮೇಷ ಸುಮಾರು ಜಾರಿ ಸುಮಾರು 40-42 ದಿನಗಳಾಗಿದೆ ಈಗ ಜಾರಿಯಾಗಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಕೂಡ ಒಳ ಮೀಸಲಾತಿ ಬಗ್ಗೆ ಯಾವುದೇ ರೀತಿಯ ಚಕಾರ ಇಲ್ಲಿಗಂಟು ಒಂದ್ ಮಾತು ಹೇಳಿಲ್ಲ, ಅಥವಾ ಮಾಧ್ಯಮದ ಮುಂದೆನೂ ಹೇಳಿಲ್ಲ, ಅಥವಾ ಸಚಿವರ ಸಂಪುಟಕ್ಕೆ ಇಟ್ಕೊಂಡು ನಾನು ಒಳ ಮೀಸಲಾತಿಯನ್ನ ಜಾರಿಗೆ ತರ್ತೀನಿ ಅಂತಲೂ ಕೂಡ ಅವ್ರು ಹೇಳಿಲ್ಲ. ಸೊ ಹಾಗಾಗಿ ಈಗ್ಲಾರು ಮಾನ್ಯ ಮುಖ್ಯಮಂತ್ರಿಗಳು ಬೇಗ ನಮ್ಗೆ ಏನ್ 101 ಜಾತಿಗಳು ಏನಿದೆ ಆ 101 ಜಾತಿಗಳಿಗೂ ಯಾರಿಗೂ ತೊಂದರೆ ಆಗೋ ರೀತಿಯ 101 ಜಾತಿಗಳಿಗೂ ಸಮಾನಾಂತರವಾಗಿ ಅವ್ರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನ ಬೇಗ ಶೀಘ್ರವಾಗಿ ನಮಗೆ ಜಾರಿಗೆ ತರಬೇಕು. ಅದ್ರ ಜೊತೆಗೆ ಏನು ಅಂದ್ರೆ ಈ ಒಳ ಮೀಸಲಾತಿ ಜಾರಿ ತಂದ ಸಂದರ್ಭಗಳಲ್ಲಿ ಈ ಸಮುದಾಯಗಳಲ್ಲಿ ಸಮರೂಪದಲ್ಲಾಗಲಿ ಅಗೋಚರವಾದಂತ ಯಾವುದೇ ಏಕರೂಪ ಇಲ್ಲ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಆ ಏಕರೂಪ ಇಲ್ಲದೆ ಇರೋದ್ರಿಂದ ಈ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಅದ್ರ ಜೊತೆಗೆ ನಮ್ಮ ಹಕ್ಕೊತ್ತಾಯ ಏನು ಅಂದ್ರೆ, ಈ ಪರಿಶಿಷ್ಟ ಜಾತಿ ಒಳಗಡೆ ಬೇರೆ 101 ಜಾತಿಗಳಿದೆ, ಆ 101 ಜಾತಿಗಳಿಗೂ ಕೂಡ ಸಮಾನಾಂತರವಾಗಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಒಂದು, ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪನೆ ಮಾಡೋರಂತಲ್ಲ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಅವರು 1974-75ರಲ್ಲಿ ಈ ದಲಿತ ಸಂಘರ್ಷ ಸಮಿತಿಯನ್ನ ಮೊದಲನೇ. ಜೊತೆಗೆ ಇನ್ನೊಂದು ಏನು ಅಂದ್ರೆ ಅವ್ರಿಗೆ ಏನು ಬ್ಯಾಕ್ಲಾಗ್ ಹುದ್ದೆಗಳು ಏನೀಗ ಬ್ಯಾಕ್ಲಾಗ್ ಹುದ್ದೆಗಳಿದೆ, ಆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಒಳ ಮೀಸಲಾತಿ ಆಗುವವರೆಗೆ ಮತ್ತು ಹೊಸ ಹುದ್ದೆಗಳನ್ನು ಸೃಷ್ಟಿ ಮಾಡ್ತಾರಲ್ಲ, ಆ ಹೊಸ ಹುದ್ದೆಗಳನ್ನ ನೇಮಕಾತಿಯನ್ನ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಕೂಡ ಯಾವುದೇ ರೀತಿಯನ್ನ ಅವ್ರಿಗೆ ಮಾಡಬಾರ್ದು. ಈ ಬಗರುಕುಂ ಜಾಗ ಸಾಗುವಳಿದಾರರು ಇದಾರಲ್ಲ ಸರ್, ಆ ಬಗರುಕುಂ ಜಾಗ ಸಾಗುವಳಿದಾರರಿಗೆ ಅವ್ರಿಗೆ ಸಾಗುವಳಿ ಕೊಡಬೇಕು. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು PTCH ಕಾನೂನನ್ನ ಜಾರಿಗೆ ತಂದಾರೆ ಸರ್. ಅದು ನಿಮಗೂ ಸಾಮಾನ್ಯ ಎಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ವಿಶೇಷ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ, ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೆ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇಲ್ಲಿಯವರೆಗೆ ನಮ್ಮ ಮುಖ್ಯಮಂತ್ರಿಗಳು ಸುಮಾರು 1.5 ವರ್ಷ ಆಗಿದೆ, ಯಾರಿಗಾರ ಒಬ್ಬರಿಗಾದ್ರೂ ಕೂಡ ಈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರಿಗಾದ್ರೂ ಜಮೀನನ್ನ ಆ PTCL ಜಮೀನನ್ನ ಬಿಟ್ಟು ಕೊಟ್ಟಿಲ್ಲ ಸರ್. ಈಗಲಾದ್ರು ಅವ್ರಿಗೆ ಆ PTCL ಜಮೀನನ್ನ ಆಯಾ ವರ್ಗಕ್ಕೆ ಏನ್ ಸರಿ ಸಂಬಂಧಪಟ್ಟವ್ರಿಗೆ ಆ ಜಾಗವನ್ನ ಅವ್ರಿಗೆ ಬಿಟ್ಕೊಡಕ್ಕೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ ಸರ್. ಯಾಕೆಂದ್ರೆ ಅವ್ರಿಗೆ ಸುಮ್ಮನೆ ಬಿಟ್ಕೊಡಲ್ಲ, ಅವ್ರಿಗೆ ಪೊಲೀಸ್ ಫೋರ್ಸ್ ಬೇಕೇ ಬೇಕು, ನಿಮ್ಮಂತ ಅಧಿಕಾರಿಗಳು ಅವ್ರಿಗೆ ಬೇಕೇ ಬೇಕು. ಆ ಮುಖಾಂತರ ಅವ್ರಿಗೆ PTCL ಜಮೀನ ಸಂಬಂಧಪಟ್ಟವ್ರಿಗೆ ಬಿಡಿಸ್ಕೊಡ್ಬೇಕು ಅವ್ರಿಗೆ ಅಂತ ಹೇಳ್ತಾ ನಿಮ್ಗೆ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ ಸರ್.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
बोलो बाबू जगजीवन राम की, DSS ಹೋರಾಟಕ್ಕೆ.
ಏ ಶಶಿಕುಮಾರ್, ಕ್ಯಾಮ್ರಾ ಅಡ್ಡಾಗ್ ಬರ್ತೀರಾ? ಸರ್, ಅಲ್ಲಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ಗೆ ಜಯವಾಗಲಿ, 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 ಜಾರಿಯಾಗಲಿ, ಜಾರಿಯಾಗಲಿ.
ಶೀಘ್ರ ಸಚಿವ ಸಂಪುಟವನ್ನ ಕರೆದು ಏನ್ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಆಗಸ್ಟ್ 1, 2024ರಲ್ಲಿ, ಏನ್ ಆಗಸ್ಟ್ ಏನು ಸಂವಿಧಾನ ಪೀಠ ಏನ್ ಹೇಳಿದೆ, 7 ಸದಸ್ಯರ ಸಂವಿಧಾನ ಪೀಠ ಏನ್ ಹೇಳಿದೆ, ಈ SCಗಳಿಗೆ ಅಂದ್ರೆ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಆಯಾ ಸರ್ಕಾರಗಳಿಗೆ, ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತ. ಆ ಅಧಿಕಾರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಉಪಯೋಗಿಸ್ಕೊಂಡು ಈ ಒಳ ಮೀಸಲಾತಿಯನ್ನ ಸರ್ವ ಜಾತಿಗಳಿಗೂ ಸಮಾನಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಾವು ಏನು ಅಂತ ಹೇಳ್ತೀವಿ ಅಂದ್ರೆ ನಾವು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡ್ತೀವಿ ಅಂತ. ಸೊ ಸರ್ಕಾರ ಅಧಿಕಾರಕ್ಕೆ ಬಂದು 1.5 ವರ್ಷಗಳಾಗಿದೆ, ಆದ್ರೂ ಕೂಡ ನಮ್ಗೆ ಒಳ ಮೀಸಲಾತಿಯನ್ನ ಕೊಟ್ಟಿಲ್ಲ.
ಜೊತೆಗೆ ಸುಪ್ರೀಂ ಕೋರ್ಟ್ ಏನಾಗಿದೆ ಅಂದ್ರೆ, ಸುಪ್ರೀಂ ಕೋರ್ಟ್ ಕೊಟ್ಟು ಅಲ್ಲಿ ಸುಮಾರು 40ರಿಂದ 42 ದಿನಗಳು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನು ಆಯಾ ಸರ್ಕಾರಗಳೇ ಜವಾಬ್ದಾರಿ, ಆಯಾ ಸರ್ಕಾರಗಳಿಗೆ ಹಕ್ಕಿದೆ ಅಂತ ಹೇಳಿದ್ರು ಕೂಡ, ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇನ್ನು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಒಳ ಮೀಸಲಾತಿ ಬಗ್ಗೆ ಯಾವುದೇ ಮಾತನ್ನ ಹೇಳಿಲ್ಲ. ಪತ್ರಿಕೆಯ ಮುಖಾಂತರ ಹೇಳಿಲ್ಲ, ಅಥವಾ ನಾವು ಕ್ಯಾಬಿನೆಟ್ ಕರೆದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿಲ್ಲ. ಈಗಾದ್ರೆ ಅವರು ಸಂವಿಧಾನಕ್ಕೆ ವಿರೋಧವಾದ ಕೆಲಸವನ್ನ ಮಾಡ್ತಾ ಇದ್ದಾರೋ ಅಥವಾ ಸಂವಿಧಾನ ತಕ್ಕಂತೆ ಕೆಲಸ ಮಾಡ್ತಾ ಇದ್ದಾರೋ ಅಂತ ಅವರು ವಿಮರ್ಶೆ ಮಾಡ್ಕೋಬೇಕಾಗುತ್ತೆ ಸರ್. ಈಗ ಒಳ ಮೀಸಲಾತಿ ನಮಗ್ ಬೇಕು ಅನ್ನೋ ಬಗ್ಗೆ ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ವಿ ಸರ್. ಮಾನ್ಯ ವಿಶೇಷ ಜಿಲ್ಲಾಧಿಕಾರಿಗಳು ಈ ಮನವಿಯನ್ನ ಪಡ್ಕೊಂಡಿದ್ದಾರೆ ಮೇಡಮ್.
ಮುಂದಿನ ಹೋರಾಟ ಹೇಗಿರುತ್ತೆ?
ಈ ಮುಂದಿನ ಹೋರಾಟ ಏನು, ನಾವೇನ್ ಮನವಿಯನ್ನ, ಈ ಮನವಿ ಏನಾಗಿದೆ ಅಂದ್ರೆ, ನಾವು ಕೊಟ್ಟಿರೋದು ನಮ್ಮ ಒಂದೇ ಜಿಲ್ಲೆಯಲ್ಲ, ಈ ರಾಜ್ಯದಲ್ಲಿ ಒಂದು ಜಿಲ್ಲೆಗಳಿದೆ. ಆ 31 ಜಿಲ್ಲೆಲ್ಲೂ ಕೂಡ ಇವತ್ತು ತಮಟೆ ಚಳುವಳಿ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಆ ಮನವಿಗೆ ಅವರು ಏನೋ ಸ್ಪಂದಿಸ್ತಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ. ಸಾಧ್ಯ ಆದ್ರೆ ನಾವು ಸಂವಿಧಾನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೋತೀವಿ ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಹೆಸರು ಹೇಳಿ ಸರ್.
ನಾನು ಉಗ್ರಪ್ಪ, ಜಿಲ್ಲಾ ಸಂಚಾಲಕ, DSS Krishnappa, professor B Krishnappa ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೇಡಮ್.
Nandini, BharathNewstv, Mysore.